ಇಂಟ್ರಡಕ್ಷನಲ್ಲಿ ಒಂದು ಮಾತು ಹೇಳಿದೆ ನಾನು. ನಿಮ್ಮ ಹೆಸರಿಗೆ ಏನಾದ್ರು ಜಮೀನು, ಮನೆ, ಸೈಟು ಇದ್ದರೆ ಒಂದು ಸಲ ದಾಖಲೆಗಳನ್ನು ತೆಗೆಸ್ಕೊಂಡು ನೋಡ್ಬಿಡಿ, ಪಹಣಿಯಲ್ಲಿ ವಕ್ಫ್ ಬೋರ್ಡ್ನ ಹೆಸರು ಬಂದಿದೆಯೋ ಬಂದಿಲ್ವೋ ಅಂತ. ಬಹಳ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ನಾನು ಇದನ್ನು, ನಿಮ್ಮನ್ನು ಹೆದರಿಸುವ ಉದ್ದೇಶದೊಂದಿಗೆ ಅಲ್ಲ. ಯಾಕೆ ಅಂದರೆ ಈ ದೇಶದ ಕಾನೂನು, ಈ ದೇಶದ ಸಂವಿಧಾನ ವಕ್ಫ್ ಬೋರ್ಡಿಗೆ ಅಂಥದ್ದೊಂದು ಅಧಿಕಾರ ಕೊಟ್ಟಿದೆ. ಯಾವುದಾದರೂ ಜಮೀನು ವಕ್ಫ್ ಬೋರ್ಡ್ಗೆ ತನ್ನದು ಅನ್ನಿಸಿದರೆ, ನೆನಪಿಟ್ಕೊಳ್ಳಿ, ಅನ್ನಿಸಿದರೆ ಅವರು ಜಮೀನಿನ ಮಾಲೀಕರಿಗೆ ನೋಟಿಸ್ ಕೊಡಬಹುದು, ಈ ಜಮೀನು ನಮ್ಮದು ಅಂತ. ಜಮೀನಿನ ಮಾಲೀಕರು ತಮ್ಮ ದಾಖಲೆಗಳನ್ನು ಹಿಡ್ಕೊಂಡು ವಕ್ಫ್ ಟ್ರಿಬ್ಯುನಲ್ಗೆ ಹೋಗಬೇಕು, ಕೋರ್ಟ್ಗೆ ಹೋಗಕ್ಕೆ ಬರಲ್ಲ. ಈ ದೇಶದ ಉಳಿದೆಲ್ಲ ಖಾಸಗಿ ವ್ಯಕ್ತಿಗಳು, ಖಾಸಗಿ ಸಂಸ್ಥೆಗಳು, ಇನ್ಕ್ಲೂಡಿಂಗ್ ಸರ್ಕಾರ, ಯಾವುದಾದ್ರೂ ಜಮೀನು ತಮ್ಮ ಜಮೀನಿನ ಮೇಲೆ ಬೇರೆಯವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತಂದರೆ ಸಿವಿಲ್ ಕೋರ್ಟಿಗೆ ಹೋಗ್ಬೇಕು. ವಕ್ಫ್ ಹಂಗಲ್ಲ, ಬನ್ನಿ ನಮ್ಮ ಹತ್ರ ಅಂತ ಹೇಳುತ್ತೆ. ವಕ್ಫ್ ಬೋರ್ಡ್, ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೇಕು ನೀವು. ವಕ್ಫ್ ಟ್ರಿಬ್ಯುನಲ್ ಮುಂದೆ ವಕ್ಫ್ ಪ್ರೂವ್ ಮಾಡೋದಕ್ಕೆ ಏನೂ ಡಾಕ್ಯುಮೆಂಟ್ ಕೊಡಬೇಕಾಗಿಲ್ಲ. ಈ ಜಮೀನು ತಮ್ಮದು ಅಂತ ಪ್ರೂವ್ ಮಾಡೋದಕ್ಕೆ ವಕ್ಫ್ ಬೋರ್ಡ್ ಹತ್ರ ಏನು ಡಾಕ್ಯುಮೆಂಟ್ ಇದೆ ಕೇಳೋ ಅಧಿಕಾರ ನಿಮಗಿಲ್ಲ. ಈ ಜಮೀನು ನಮ್ಮದು ಅಂತ ಪ್ರೂವ್ ಮಾಡ್ಕೊಳ್ಳೋ ಬರ್ಡನ್ ನಿಮ್ಮ ಮೇಲೆ ಅಲ್ರಿ. ಯಾವ್ದಾದ್ರು ಬ್ಯಾಂಕಿಗೆ ಹೋಗಿ ಒಂದು ಜಮೀನಿನ ಮೇಲೆ ಒಂದು 20,000 ಸಾಲ ಬೇಕು ಅಂದರೆ 100 ಡಾಕ್ಯುಮೆಂಟ್ ಕೇಳ್ತಾರೆ. ಈ ಜಮೀನು ಹೆಂಗೆ, ನಿಮ್ಮದೇನಾ, ಏನು ಪ್ರೂಫ್ ಇದೆ? ಇಲ್ಲ, ನಮ್ಮ ತಂದೆಯಿಂದ ಬಂದಿದ್ದು. ನಿಮ್ಮ ತಂದೆದೇ ಅನ್ನೋದಕ್ಕೆ ಏನು ಪ್ರೂಫ್ ಇದೆ? ಅವರಿಗೆ ಅವ್ರ ತಾತನಿಂದ ಬಂದಿದ್ದು, ಅವ್ರ ತಾತಂದು ಅನ್ನೋದಕ್ಕೆ ಏನು ಪ್ರೂಫು? ತಾತನಿಗೆ ಹೆಂಗೆ ಬಂತು? ತಾತ ಖರೀದಿ ಮಾಡಿದ್ದ, ಯಾರಿಂದ ಖರೀದಿ ಮಾಡಿದ್ದ? ಎಲ್ಲ ದಾಖಲೆಗಳನ್ನು 20,000 ರೂಪಾಯಿ ಸಾಲಕ್ಕೆ ಕೇಳ್ತಾರೆ. ಬಟ್ ವಕ್ಫ್ ಬೋರ್ಡ್ ಹಂಗಲ್ಲ. ಹಾಂ, ನೀವು ಪ್ರೂವ್ ಮಾಡ್ಕೋಬೇಕು, ಜಮೀನು ನಿಮ್ಮದು ಅಂತ ನೀವು ಪ್ರೂವ್ ಮಾಡಬೇಕು. ವಕ್ಫ್ ಬೋರ್ಡ್ನಲ್ಲಿ, ವಕ್ಫ್ ಟ್ರಿಬ್ಯುನಲ್ನಲ್ಲಿ ಒಪ್ಪಿಗೆ ಆಗದೆ ಹೋದರೆ ವಕ್ಫ್ ಟ್ರಿಬ್ಯುನಲ್ನಲ್ಲೂ ಇಲ್ಲ ಈ ಜಮೀನು ನಮ್ಮದೇ ಅಂದರೆ ಸ್ಟೇಟ್ ವಕ್ಫ್ ಬೋರ್ಡಿಗೆ ಹೋಗ್ಬೇಕು, ನ್ಯಾಷನಲ್ ವಕ್ಫ್ ಬೋರ್ಡಿಗೆ ಹೋಗ್ಬೇಕು. ವಕ್ಫ್ ಬೋರ್ಡಿನ ಈ ನಿರ್ಣಯಗಳ ಮೇಲೆ ಕೋರ್ಟಿಂದ ಏನೂ ಅಧಿಕಾರ ಇಲ್ಲ. ಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋಂಗಿಲ್ಲ ನೀವು. ಕೋರ್ಟ್ ಆದರೆ ಹೆಂಗಾಗತ್ತೆ? ಇನ್ಯಾವುದೋ ಒಂದು ಸಂಸ್ಥೆ, ಆ ಸಂಸ್ಥೆ ನಿಮ್ಮ ಜಮೀನು ತನಗೆ ಸೇರಿದ್ದು ಅಂತ ಅದಕ್ಕೆ ಅನಿಸಿದರೆ ತನ್ನ ಹತ್ರ ಇರೋ ದಾಖಲೆಗಳನ್ನು ತಗೊಂಬಂದು ಕೋರ್ಟಿಗೆ ಕೊಡುತ್ತದು, ನೋಡಿ ಇದು ನಮ್ಮ ಜಮೀನಿದು, ಇವರು ತಗೊಂಡಿದ್ದಾರೆ ಅಂತ. ನೀವು ನಿಮ್ಮ ಹತ್ರ ಇರೋ ದಾಖಲೆಗಳನ್ನು ತಂದು ಕೊಡಬೇಕು. ಕೋರ್ಟ್ ವಿಚಾರಣೆ ನಡೆಸುತ್ತೆ, ಓಕೆ ಇವ್ರ ಹತ್ರ ಈ ದಾಖಲೆ ಇದೆ, ಇವ್ರ ಹತ್ರ ಈ ದಾಖಲೆ ಇದೆ. ವಕ್ಫ್ನಲ್ಲಿ ಅದು ಯಾವುದೂ ನಡೆಯೋದಿಲ್ಲ. ವಕ್ಫ್ ಯಾವ ದಾಖಲೆಯನ್ನು ಕೊಡಬೇಕಾಗಿಲ್ಲ. ಈಗ ನೋಡಿ, ನಿನ್ನೆ ಮೊನ್ನೆ ಶನಿವಾರ ಒಂದು ಇಡೀ ತಾಸು ವಿಜಯಪುರ ಜಿಲ್ಲೆಯ ಬೇರೆ ಬೇರೆ ತಾಲೂಕಿನ ನೂರಾರು ರೈತರ ಕಥೆ ಹೇಳಿದ್ದೆ. ಅವರಿಗೆ ನೋಟಿಸ್ ಬಂದುಬಿಟ್ಟಿದೆ ವಕ್ಫ್ ಬೋರ್ಡಿಂದ. ಯಾರಿಗೆ ನೋಟಿಸ್ ಬಂದಿಲ್ವೋ ಅವರು ನಮಗೆ ಬಂದಿಲ್ಲ, ಬಟ್ ಏನಾಗಿದೆಯೋ ಏನೋ ಪಹಣಿಲಿ ಅಂತ ಪ್ರಿಂಟ್ಔಟ್ ತೆಗೆಸಿದ್ರೆ ಕಾಲಮ್ ನಂಬರ್ 11 ವಕ್ಫ್ ಬೋರ್ಡ್ ಹೆಸರು ಬಂದುಬಿಟ್ಟಿದೆ.
ವಿಜಯಪುರ ಜಿಲ್ಲೆದ್ದು ನೆನ್ನೆ ನಾನು ಹೇಳಿದ್ದು, ಇವತ್ತು ಧಾರವಾಡ ಜಿಲ್ಲೆ ಉಪ್ಪಿನ ಬೆಟಗೇರಿ ಗ್ರಾಮ ನೋಡಿ ಅಲ್ಲಿ ಈ ಜಮೀನು ವಕ್ಫ್ ಆಸ್ತಿಗೆ ಒಳಪಟ್ಟಿರುತ್ತದೆ. ಸಾಲ ಹುಟ್ಟುತ್ತಿಲ್ಲ ಈಗ ಇವರಿಗೆ, ಮಾರಕ್ಕಾಗೋದಿಲ್ಲ ಇದನ್ನು. ಇವತ್ತಿನ ಸಮಸ್ಯೆ ಸಾಲ ಬರ್ತಿಲ್ಲ, ಮಾರಕ್ಕಾಗ್ತಿಲ್ಲ ಅಂತ. ನಾಳೆ ಇವ್ರದಾಗಿ ಉಳಿಯತ್ತೋ ಉಳಿಯೋದಿಲ್ವೋ ಯಾವನಿಗೆ ಗೊತ್ತು? ಹೋಗಿ ಕೇಳಿದ್ರೆ 2019ರಲ್ಲೇ ವಕ್ಫ್ ಬೋರ್ಡ್ ಹೆಸರು ಬಂದುಬಿಟ್ಟಿದೆ ಅಂತಾರಂತೆ. 2019ರಲ್ಲಿ ಯಾವನ್ ಯಾರಿಗೆ ಹೇಳ್ದ? ಮಲ್ಲಿಕಾರ್ಜುನ ಹುಟ್ಟಗಿ 5 ಎಕರೆ 37 ಗುಂಟೆ ಹೊಲ. ಸರೋಜಾ ಕರಬಸಪ್ಪ ಜವಳಗಿ 2 ಎಕರೆ 12 ಗುಂಟೆ. ಗಂಗಪ್ಪ ಜವಳಗಿ 3 ಎಕರೆ 21 ಗುಂಟೆ. ಬಾಳಪ್ಪ ಜವಳಗಿ 26 ಗುಂಟೆ. ಮರಬಸಪ್ಪ ಮಸೂತಿ ಶ್ರೀಶೈಲ ಮಸೂತಿ 3 ಎಕರೆ 13 ಗುಂಟೆ. ಇಷ್ಟು ಜನರ ಜಮೀನು. ಈ ಮರಬಸಪ್ಪ ಮಸೂತಿ, ಶ್ರೀಶೈಲ ಮಸೂತಿ, ಹಿಂದೆ ಧಾರವಾಡ ಗ್ರಾಮೀಣ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಾ ಮಸೂತಿ ಅಂತ MLA ಇದ್ದರು. ಇದೇ ಊರವರು, ಅವರ ಹತ್ತಿರದ ಸಂಬಂಧಿಕರಾಗಿರ್ತಾರೆ ಅವರು. ಕೇಳಿಸ್ಕೊಳ್ಳಿ ಏನಂತಾರೆ ರೈತರು ಅಂತ.
ಈಗೇನಂತಲ್ರಿ, ನಾವು ಬ್ಯಾಂಕಿಗೆ ಸಾಲ ತೊಗೊಂಡಿದ್ವಿ ರೀ. ತೊಗೊಂಡಾಗ ಅಂದ್ರೆ ಅದನ್ನೇಂತ ರೀ, ಇದು ವಕ್ಫ್ ಅಂತ ಕೆಲಸ ಬಂತ್ರಿ ಅದ್ರಾಗ. ಈಗ ನಾವು ಸಾಲ ಕೊಟ್ಬಿಡಪ್ಪ ಅಂದಾಗ ಗತಿ ನಮ್ಗೆ ಗೇರ್ ಹಾಕ್ಬಿಟ್ರಿ ಅವರು. ಮತ್ತು ಹಿಂಗೆ ನಾವು ಏನಂತಿಲ್ಲ, ನಮ್ಗೆ ಇದು ನಡೆಯೋದಿಲ್ಲಪ್ಪ ಅಂತ ನಾನು ಹಾಕತ್ರಿ ಅವರು. ಮತ್ತು ಆ ನಂತರ ಐತಲ್ರಿ, ಇದನ್ನು ಉತ್ತಾರ ತೊಗೊಂಡು ಕೆಲಸ ಹೋಗಿ ಆ ವಕ್ಫ್ ಬೋರ್ಡಿಗೆ ಹೋದೆ ನಾನು ರೀ. ಹೋಗಿ ಕೇಳಿ ನಾನು, ಸರ ಇದ್ರಾಗ ಯಾಕೆ ನಮ್ದು ಹೆಸರು ಇದು ನಿಮ್ದು ವಕ್ಫ್ ಬೋರ್ಡ್ ಯಾಕೆ ಬಂತ್ರಿ ಅಂತ ಕೇಳಿನಾಗ, ಏ ಈ ಆಸ್ತಿ ನಮ್ದು ಅಂತ ಹೇಳಿ ಕೆಲಸ ನಾವು ಇದನ್ನು ಮಾಡ್ಯವು ಅಂತಂದ್ರಿ ಅವ್ರು. ಅದಂಗೆ ಬರ್ತೈತೆ ನಿಮ್ಮ ಆಸ್ತಿ, ನಾನು ಖರೀದಿರ ಆಸ್ತಿ ಇದು, ನಾ ಹಿಡಿದ ಕೆಲಸ 35 ವರ್ಷ ಆಗೈತಿ. ಮತ್ತು ಈಗೇನು 1 ವರ್ಷ ಅಲ್ಲ, 2 ವರ್ಷ ಅಲ್ಲ, ಮತ್ತು ಇಲ್ಲಿ ಮಟ್ಟ ಏನಿಲ್ಲ. ಈಗ 2018ರಿಂದ 10, ಈಗ ನೀವು 19ಕ್ಕೆ ನೀವು ಇದನ್ನು ಬಂದಿತ್ತಿರ. ಮತ್ತು ನೀವು ಕುಣ್ಸಿದ್ದೇನೈತೆ ಅಲ್ಲಿ ಈಗ 19 ಮತ್ತು ಎರಡು ಡ್ಯೂಟಿಗೆ ಬಂದ ಕೆಲಸ ನಾನು ಕೇಳಿದಂದ್ರೆ ಈಗ ಆಸ್ತಿ ನಮ್ದು ಅಂತ ಅಂತೀರಿ.
ಈಗ ವಕ್ಫ್ ಬೋರ್ಡ್ ಅಂತೇಳಿ ನಮ್ಮ ಊರ ರೈತರಿಗೆ ಎಲ್ಲ ಅವರು ಅಲ್ಲಲ್ಲೇ ಕುಂತು ಅವ್ರ ಊರಾಗ ಕುಂತ ಅವರು ತಮ್ಮ ತಮ್ಮ ಎಂಟ್ರಿ ಕುಂದಿರ್ಸ್ಕೊಂಡಾರೆ ನಮ್ಮ ನಮ್ಮ ಹೊಲಗಳಿಗೆ. ಯಾಕಂದ್ರೆ ನಮ್ಮ ಊರೊಂದ ಅಲ್ಲ, ಮತ್ತು ನಮ್ಮ ಸುತ್ತಮುತ್ತಲ ಹಳ್ಳ್ಯಾಗನೂ ಕುಂದಿರ್ಸ್ಯಾರ. ಮತ್ತು ನಮ್ಮ ಊರಾಗ ಅದಕ್ಕೆ ಮಾಹಿತಿ ಕೊಟ್ಟವ್ರು ಯಾರು, ನಮ್ಮ ಊರ ನಮ್ಮ ಹೊಲದ ಸರ್ವೆ ನಂಬರ್ ಕೊಟ್ಟವ್ರು ಯಾರು, ಅದು ಯಾವ್ದು ಅನ್ನೋದು ಗೊತ್ತಾಗವಲ್ದು. ಈಗ ನಾವು ಬ್ಯಾಂಕಿಗೆ ಹೋದ್ರೆ ಬ್ಯಾಂಕಿನಾಗ ಲೋನ್ ಕೊಡವಲ್ರು. ಆಮ್ಯಾಗ ಅವರು ಇಲ್ಲ ವಕ್ಫ್ ಬೋರ್ಡು ನಿಮ್ಮ ಹೊಲಕ್ಕೆ ಎಂಟ್ರಿ ಆಗೈತಿ, ಅದನ್ನು ತಗಸ್ಕೊಂಬರ್ರಿ, ತಗಸ್ಕೊಂಬಂದಿಂದ ನಿಮ್ಗೆ ಲೋನ್ ಕೊಡ್ತೇವೆ ಅಂತಾರೆ. ಆಮ್ಯಾಗ ಈಗ ಯಾವ್ದಾರ ಆಫೀಸಿಗೆ ಹೋದ್ರೆ ಅವರು ಇಲ್ಲ ಮುಂದಿನ ಆಫೀಸಿಗೆ ಆ ಆಫೀಸಿಗೆ ಹೋಗು.
ನಮ್ಮ ಫ್ಯಾಮ್ಲಿ ಮೆಂಬರ್ಸ್ದು ಇದು 20 ಎಕರೆ 19 ಎಕರೆ 20 ಗುಂಟೆ ಹೊಲ ಇದು. ನಾವು ಫ್ಯಾಮಿಲಿ ಮೆಂಬರ್ಸ್ 5 ಮಂದಿ ಹಂಚ್ಕೊಂಡೆವು. ಈ ಒಟ್ಟು 5 ಮಂದಿ ಹೆಸರ್ಲೇನು ಈ ವಕ್ಫ್ ಬೋರ್ಡ್ ಅಂತ ಈಗ ಎಂಟ್ರಿ ಹಾಕೊಂಡು ಕುಂತೈತಿ ಅದು. ಅಂದ್ರೆ ಈಗ ಮೊದಲೇಕ ಇದಕ್ಕೆ 141 ಒಂದೇ ಸರ್ವೆ ನಂಬರ್ದಿದು. ಈಗ /1 /2 /3 /4 ಅಂತ ಹೇಳ್ಕ್ಯಾರ ಈಗ ಆಗ್ಯಾವ. ಈಗ ಇದು ಡಿವೈಡ್ ಆದ್ಮೇಲೆ ಈಗ ಹೆಂಗೆ ಎಂಟ್ರಿ ಅದು ಅವು? ಇದು ವಂಶಾವಳಿ, ಇದು ವಂಶ ಪರಂಪರೆ.
ಹೆಂಗೆ ಅಂದರೆ ದೇಶದ ಕಾನೂನು ರೀ, ಸಂವಿಧಾನದ ಅಡಿಯಲ್ಲಿ ದತ್ತವಾದ ಅಧಿಕಾರವನ್ನು ವಕ್ಫ್ ಬೋರ್ಡ್ ಬಳಸ್ಕೊಂಡಿದೆ. ನಮ್ಮ ಸಂವಿಧಾನ ಅಂಥದ್ದೊಂದು ಅಧಿಕಾರವನ್ನು ಅವ್ರಿಗೆ ಕೊಡ್ತು.
ಬ್ರಿಟಿಷರು ಮಾಡಿದ್ರು 1930s. 1954ರಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಆಯ್ಕೆಯಾದ ಸರ್ಕಾರ ಅನ್ಕಂಟ್ರೋಲೇಬಲ್ ಅಧಿಕಾರಗಳನ್ನು ಕೊಟ್ಟರು ಅವ್ರಿಗೆ. ಯಾವುದಾದರೂ ದೇಶದಲ್ಲಿ ಇರೋದಕ್ಕೆ ಸಾಧ್ಯನಾ? ಕಂಡಿದ್ದೀರಾ ಎಲ್ಲರೂ, ಕೇಳಿದ್ದೀರಾ ಎಲ್ಲರೂ? ಒಂದು ಸಂಸ್ಥೆ ಯಾವುದೋ ಜಮೀನು ತನ್ನದು ಅಂದು ನಂಬುವುದಕ್ಕೆ ಕಾರಣಗಳಿದ್ದರೆ ಅದು ಕ್ಲೇಮ್ ಮಾಡಿಬಿಡ್ಬೋದಂತೆ. ತನ್ನದು ಎಂದು ನಂಬುವುದಕ್ಕೆ ಕಾರಣಗಳಿದ್ದರೆ. ಸಂಜೆ 7ರಿಂದ 8 ಡಿಬೇಟ್ ಮಾಡ್ತಾ ಇದ್ವಿ ನಾವು. ಕಾಂಗ್ರೆಸ್ ವಕ್ತಾರರು ರಮೇಶ್ ಬಾಬು ಅವರಿದ್ದರು. ಅವ್ರು ಕೇಳಿದ್ರಿ, ಪಹಣಿಯಲ್ಲಿ ಬಂದಿದ್ದು ಒಳ್ಳೇದಾಯಿತು, 11ನೇ ಕಾಲಮ್ನಲ್ಲಿ ಬಂದಿದೆ, ಈಗ ರೈತರು ವಕ್ಫ್ ಬೋರ್ಡ್ ಮುಂದೆ ಹೋಗಿ ಆ ಜಮೀನು ತಮ್ಮದೇ ಅಂತ ಪ್ರೂವ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ಡಾಕ್ಯುಮೆಂಟ್ ಅವ್ರಿಗೆ ಅನ್ಡೌಟೆಡ್ಲಿ ಅವ್ರ ಪರವಾಗಿ ಆಗ್ಬಿಡ್ತಾವಲ್ವಾ, ಮುಂದೇನೂ ಸಮಸ್ಯೆ ಇರೋದಿಲ್ವಲ್ವಾ ಅಂತ. ಅದಾದ ಮೇಲೆ ಡಿಬೇಟ್ ಮುಗಿದ ಮೇಲೆ ಯಾರೋ ಒಬ್ಬರು ನಂಗೆ ಫೋನ್ ಮಾಡಿದ್ರು, ಅಲ್ಲ ಸರ್, ನಾವು 3 ಜನ ಅಣ್ಣ ತಮ್ಮಂದ್ರೆ ಇದ್ದೀವಿ, ಇನ್ಯಾವನೋ ಒಬ್ಬ ಹೊರಗಿನವನು ಬಂದು ನಾನು ನಿಮ್ಮ ತಮ್ಮ, ನಿಮ್ಮ ಆಸ್ತಿಲಿ ನಮಗೆ ಪಾಲು ಸಿಗಬೇಕು ಅಂತ ಅರ್ಜಿ ಹಾಕದ ಅಂತ ಅನ್ಕೊಳ್ಳಿ. ಯಾರೋ ನಾಲ್ಕನೇ ಅವನು, ನಾವು ಜೀವನದಲ್ಲೇ ನೋಡಿಲ್ಲ ಅವನು ಯಾರು ಅಂತ. ನಾನು ನಿಮ್ಮ ತಂದೆಗೆ ಹುಟ್ಟಿದ್ದೀನಿ, ನಿಮ್ಮ ತಾಯಿನೇ ನನ್ನ ತಾಯಿ, ನಾನು ನಿಮ್ಮ ಸಹೋದರ, ನಿಮ್ಮ ಆಸ್ತಿಲಿ ನನಗೆ ಸಮಪಾಲು ಸಿಗಬೇಕು ಅಂತ ಅರ್ಜಿ ಹಾಕ್ಕೊಂಬಿಟ್ಟ ಅಂತ ಅನ್ಕೊಳ್ಳಿ. ಅವನು ಅರ್ಜಿ ಹಾಕ್ಕೊಂಡಿದ್ದು ಒಳ್ಳೇದಾಯಿತು, ನಾವು 3 ಜನ ಅಣ್ಣ ತಮ್ಮದ್ರು DNA test ಮಾಡಿಸ್ಕೊಂಡು ಪ್ರೂವ್ ಮಾಡ್ಕೊಳ್ಳೋದಕ್ಕಾಯಿತು, ನಮ್ಮ ತಂದೆ ಇವರೇ ಅಂತ ನಮಗೆ ಪ್ರೂವ್ ಮಾಡೋದಕ್ಕೆ ಅವಕಾಶ ಸಿಕ್ತು ಅನ್ನೋದಕ್ಕಾಗತ್ತಾ ಅಂತ ಕೇಳಿದ್ರು ಅವರು. It was a raw comparison, but comparison is a comparison ರೀ. ಅಬ್ದುಲ್ ರಜಾಕ್ ಅವರು ನಮ್ಮ ಡಿಬೇಟ್ನಲ್ಲಿ ಹೇಳ್ತಾರೆ, ನೋಟಿಸ್ ಕೊಟ್ಟರೆ ಯಾಕೆ ತಲೆ ಕೆಡಿಸ್ಕೋಬೇಕು, ಅಣ್ಣ ತಮ್ಮಂದಿರಿಗೆ ನೋಟಿಸ್ ಕೊಡೋದಿಲ್ವಾ ಅಂತ. ಅಣ್ಣ ತಮ್ಮಗೆ ನೋಟಿಸ್ ಕೊಟ್ಟರೆ ನಮ್ಮ ಅಪ್ಪನ ಮಗ ರೀ ಅವನು, ವಕ್ಫ್ ಏನು, ವೈ ಏನು ವಕ್ಫು ಇಲ್ಲಿ? ದುರಂತ. ನನ್ನ ಮೊನ್ನೆಯಿಂದನೂ ಹೇಳ್ತಾ ಇದ್ದೀನಿ, ಈ ಅಪರಿಮಿತ ಅಧಿಕಾರವನ್ನು ಮೊಟಕುಗೊಳಿಸುವುದಕ್ಕೆ ಕೇಂದ್ರ ಸರ್ಕಾರ ವಕ್ಫ್ ಕಾನೂನಿಗೆ ತಿದ್ದುಪಡಿ ತರುವುದಕ್ಕೆ ಹೊರಟಿದೆ. ತಿದ್ದುಪಡಿ ತರ್ತೀವಿ ಅಂದ ತಕ್ಷಣ ವಿರೋಧ ಪಕ್ಷಗಳ ಪಾರ್ಲಿಮೆಂಟ್ನಲ್ಲಿ ಆಕಾಶ ಭೂಮಿ ಒಂದು ಮಾಡಿಬಿಟ್ರು. How dare you, ಎಷ್ಟು ಧೈರ್ಯ ನಿಮಗೆ, ಅದು ಹೆಂಗೆ ತಿದ್ದುಪಡಿ ತರ್ತೀರಿ ನೀವು ಅಂತ. ಆಯ್ತಪ್ಪ, ಎಲ್ಲ ಸೇರಿ ಚರ್ಚೆ ಮಾಡೋಣ ಅಂತ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮಾಡಿದೆ ಈಗೊಂದು, ಎಲ್ಲ ಪಕ್ಷದವರು ಸೇರ್ಕೊಂಡು ಚರ್ಚೆ ಮಾಡೋಣ ಅಂತ. ಆ ಪಾರ್ಲಿಮೆಂಟ್ರಿ ಕಮಿಟಿಯಲ್ಲಿ ತೃಣಮೂಲ ಕಾಂಗ್ರೆಸ್ಸಿನ ಒಬ್ಬ MP ಚರ್ಚೆ ಮಾಡ್ಬೇಕಲ್ವಾ, ಗ್ಲಾಸ್ ಗೀಸ್ ಒಡೆದು ಕೈಗೆ ಹೊಲಿಗೆ ಹಾಕೊಳ್ಳಂಗೆ ಕಲ್ಯಾಣ ಬ್ಯಾನರ್ಜಿ ಅಂತ ಕೈಗೆ ಹೊಲಿಗೆ ಹಾಕ್ಸ್ಕೊಂಡು ಹೊರಗೆ ಬಂದ ಆ ಪುಣ್ಯಾತ್ಮ. ಯಾಕೆ ಆಕ್ರೋಶ? ವಕ್ಫ್ ಕಾನೂನಿಗೆ ಯಾಕೆ ತಿದ್ದುಪಡಿ ತರ್ತೀರಿ ನೀವು ಅಂತ. ಅಂದರೆ ಅಲ್ಲಿಂದ ಇಲ್ಲಿ ತನಕ ಕಂಡು ಕಂಡ ಆಸ್ತಿಗಳನ್ನು ತಮ್ಮದು ಅಂತ ವಕ್ಫ್ ಕ್ಲೇಮ್ ಮಾಡ್ಕೊಂಡು ಬಂದಿದೆ. ಆ ಅಧಿಕಾರ ಮುಂದುವರಿಬೇಕು ಅಂತ ಗಲಾಟೆ ಇದು, ಆ ಅಧಿಕಾರ ಮುಂದುವರಿಬೇಕು ಅಂತ. ಈಗ ಏಕಾಏಕಿ ಯಾಕೆ ರೈತರಿಗೆ ನೋಟಿಸ್ ಬರೋದಕ್ಕೆ ಶುರುವಾಗಿದ್ದಾವೆ?
ಈಗ ಯಾಕೆ ಇದಾಗ್ತಾ ಇರೋದು? ಓ, ಡಿಸೆಂಬರ್ ಚಳಿಗಾಲದ ಅಧಿವೇಶನದಲ್ಲಿ ಮೋದಿ ಅದನ್ನ ಪಾಸ್ ಮಾಡಿಬಿಟ್ರೆ ಆಮೇಲೆ ಕ್ಲೇಮ್ ಮಾಡೋದಕ್ಕೆ ಬರೋದಿಲ್ವಲ್ಲ ನಮ್ಮ ಆಸ್ತಿ ಅಂತ. ಈಗಲೇ ಯಾವ್ಯಾವ್ದಕ್ಕಿದೆ ಅದಕ್ಕೊಂದು ಜೆಂಡ ನೆಟ್ಬಿಡೋದು, ಧ್ವಜ ನೆಟ್ಬಿಡೋದು. ಈಗ ಅದೇನೋ ಅಂತಾರಲ್ಲ, ಗುಡ್ಡಕ್ಕೆ ಎಳೆಯೋದು, ಕೂದಲು ಕಟ್ಟಿ ಎಳೆಯೋದು, ಬಂದರೆ ಗುಡ್ಡ ಬಂತು, ಇಲ್ಲೇ ಏನು ಲಾಸ್ ಏನಾಗದಿದೆ ಅಂತ. ಹಂಗಿದು. ಅರೆ, ಈ ಲೆವೆಲ್ಲಿಗೆ ಬಂದು ನಿಂತ್ಕೊಂಡ್ರೆ ಹೆಂಗ್ರಿ? ಜಮೀರ್ ಅಹಮ್ಮದ್ ಖಾನ್ ಅವರು ಜಿಲ್ಲೆಯಿಂದ ಜಿಲ್ಲೆಗೆ ಹೋಗ್ತಾ ಇದ್ದಾರೆ, ಜಿಲ್ಲಾಧಿಕಾರಿಗಳು ತಹಶೀಲ್ದಾರರ ಮೀಟಿಂಗ್ ಮಾಡ್ತಾ ಇದ್ದಾರೆ. ಎಷ್ಟಿದೆ ಆನ್ ರೆಕಾರ್ಡ್ ವಕ್ಫ್ನ ಆಸ್ತಿ, ಕೊಡಿ ನೋಟಿಸ್ ಎಲ್ಲರಿಗೂ, ಕೊಡಿ ನೋಟಿಸ್ ಎಲ್ಲರಿಗೂ ಅಂತ. ಇವ್ರಿಗೆ, ಆ ರೈತರಿಗೆ ಪಾಪ ವಕ್ಫ್ ಅನ್ನೋದಕ್ಕೂ ಬರೋದಿಲ್ಲ ಅವ್ರಿಗೆ. ವಕ್ಫ್ ಅಂದ್ರೆ ಏನಂತಾನೂ ಗೊತ್ತಿಲ್ಲ ಅವ್ರಿಗೆ. ವಕ್ಫ್ ಬೋರ್ಡ್ ಅಂತ ಹೆಸರು ಬಂದ ಮೇಲೆ ಹುಡುಕೊಂಡು ಹೋಗಿದ್ದಾರೆ ಅವರು, ಅದು ಇದು ಎಲ್ಲಿದೆಯಪ್ಪ ಇದು ಅಂತ, ಇದು ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿದ್ದಾರೆ. ಮತ್ತು ವಕ್ಫ್ ಕ್ಲೇಮ್ ಮಾಡಿಕೊಳ್ಳೋದಕ್ಕೆ ಏನರ ಒಂದು ಬೇಕಲ್ಲ. See, basically what is Waqf? 5 ಅಥವಾ 5 ವರ್ಷಕ್ಕಿಂತ ಹೆಚ್ಚು ಇಸ್ಲಾಮನ್ನು ಪ್ರಾಕ್ಟೀಸ್ ಮಾಡಿರುವಂಥವರು ತಾವು ತಮ್ಮ ಆಸ್ತಿಯಲ್ಲಿ, ಆ ಆಸ್ತಿ ಸ್ವಯಾರ್ಜಿತವಾಗಿರ್ಬೋದು, ಪಿತ್ರಾರ್ಜಿತವಾಗಿರಬಹುದು, ಈ ಆಸ್ತಿಯಲ್ಲಿ ಮುಸ್ಲಿಮರಿಗೆ ಸಹಾಯ ಆಗಲಿ ಅಂತ ಬರೆದು ಕೊಟ್ಟರೆ ಅದು ವಕ್ಫ್ ಆಸ್ತಿ ಆಗುತ್ತೆ. ಅದು ನಿಯಮ. ಮುಸ್ಲಿಮರಿಗೆ ಬರೆದು ಕೊಟ್ಟಿರ್ಬೇಕು, ಸಮುದಾಯಕ್ಕೆ ಬರೆದು ಕೊಡ್ಬೇಕು ಅವರು. ಇದನ್ನು ಯಾರು ಬರೆದು ಕೊಟ್ಟಿದ್ರು? ಯಾರಿಗೆ ಬರೆದು ಕೊಟ್ಟಿದ್ರು? ಯಾವಾಗ ಬರೆದು ಕೊಟ್ಟಿದ್ರು? ಈಗ ರೈತರಿಗೆ ನೋಟಿಸ್ ಕೊಟ್ಟು ಹೆಸರು 11th ಕಾಲಮಲ್ಲಿ ಹೆಸರು ಹಾಕ್ಕೊಂಡ್ಬಿಟ್ಟಿದಾರಲ್ಲ ಇವರು. ಇವ್ರ ಹತ್ರ ಒಂದು ದಾಖಲೆ ಇರಬೇಕಲ್ಲ, ನಿಮ್ಮ ಜಮೀನನ್ನು ಇಂಥ ಮುಸ್ಲಿಮರು ವಕ್ಫ್ ದಾನ ಕೊಟ್ಟಿದ್ರು ನೋಡಿ ಇಲ್ಲಿ ವಕ್ಫ್ ಬೋರ್ಡ್ಗೆ ಅನ್ನೋದಕ್ಕೆ ದಾಖಲೆ ಇರಬೇಕಲ್ಲ. ಯಾವನ ಹತ್ರ ಇದೆ ದಾಖಲೆ? ನಾಳೆ ದಿವಸ ಹೋಗಿ ಕೇಳ್ರಿ ನಿಮ್ಮ ಹತ್ರ ಏನು ದಾಖಲೆ ಇದೆ ಅಂತ. ಬಟ್ ಕೇಳುವ ಅಧಿಕಾರ ಇಲ್ಲ. ಆ ಅಧಿಕಾರವನ್ನು ಸಂವಿಧಾನ ನಮಗೆ ಕೊಟ್ಟಿಲ್ಲ. ಕರೀರಿ ಈ ದೇಶವನ್ನು ಜಾತ್ಯತೀತ ದೇಶ ಅಂತ, ಸೆಕ್ಯುಲರಿಸಮ್ ಅಂತ ಎದೆ ಎದೆ ಬಡ್ಕಳಿ ಈ ದೇಶದಲ್ಲಿ. ಇನ್ಯಾರಿಗಿದೆ ಇಂಥ ಅಧಿಕಾರ? ಇನ್ಯಾರಿಗೆ ಕೊಟ್ಟಿದ್ದಾರೆ? ಜಮೀರ್ ಅಹಮದ್ ಖಾನ್ ಅವರು ಹೇಳ್ತಾರೆ 39,000 ಎಕರೆ ಮುಜರಾಯಿ ಇಲಾಖೆಗಿದೆ, 738 ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಕೇಸ್ ನಡೀತಾ ಇದೆ ಅಂತ. ಯಾರು ಕೇಸ್ ನಡ್ಸೋಕ್ಕಾಗತ್ತೆ? ಎಲ್ಲಿದೆ 39,000 ಎಕರೆ ಮುಜರಾಯಿದು? ತೋರಿಸ್ಬಿಡಿ ನೋಡೋಣ. ಯಾವ ದಾಖಲೆಯಲ್ಲಿದೆ 39,000 ಮುಜರಾಯಿ ಇಲಾಖೆ ಜಮೀನು ಅಂತ? ಯಾರು ನಡೆಸ್ತಾ ಇದ್ದಾರೆ ಅದನ್ನು? ಈ ದೇಶದ ಹಣೆ ಬರ ಹಿಂಗಾಗಿದೆ. ಇಂಥದ್ದೊಂದು ಡ್ರಕೋನಿಯಲ್ ಲಾಗೆ, ಡ್ರಕೋನಿಯಲ್ ಕಾನೂನಿಗೆ ತಿದ್ದುಪಡಿ ತರ್ತೀವಿ ಅಂದಿದ್ದಕ್ಕೆ ಈ ಗಲಾಟೆ. ತಿದ್ದಬೇಡಿ ಅದನ್ನ ಅಂತ. 2009ರಲ್ಲಿ 4 ಲಕ್ಷ ಎಕರೆ ಇತ್ತು ಈ ದೇಶದಲ್ಲಿ ವಕ್ಫ್ನ ಆಸ್ತಿ. 2009 4 ಲಕ್ಷ ಎಕರೆ, ಈಗ 9,40,000 ಎಕರೆ ಆಗಿದೆ. ಯಾರ್ಯಾರು ಕೊಟ್ಟರು ದಾನ ಹಂಗಿದ್ರೆ? ಯಾವ ಮುಸಲ್ಮಾನ ದಾನ ಬರೆದು ಕೊಟ್ಟ ಅಲ್ಲಿಗೆ? ದಾಖಲೆಗಳನ್ನು ಕೇಳಬೇಕಲ್ವಾ? ಯಾರು ಕೇಳಬೇಕು? ಕೇಳುವ ಅಧಿಕಾರ ಇಲ್ಲ. ಹೊಸ ತಿದ್ದುಪಡಿಯಲ್ಲಿ ಆ ಅಧಿಕಾರ ಇದೆ. ಜಿಲ್ಲಾಧಿಕಾರಿಗಳ ಮುಂದೆ ವಕ್ಫ್ ಬೋರ್ಡ್ನವ್ರು ದಾಖಲೆ ಕೊಡಲಿ ಅಂತ. ಹಾಂ, ನಾವ್ಯಾಕೆ ಜಿಲ್ಲಾಧಿಕಾರಿ ಮುಂದೆ ಬರಬೇಕು ಅಂತಾರೆ ಅವರು. ನಾವ್ಯಾಕೆ ಜಿಲ್ಲಾಧಿಕಾರಿ ಮುಂದೆ ಬರಬೇಕು? BJPಯವರು ಇದ್ರ ವಿರುದ್ಧ ಏನೋ ಹೋರಾಟ ಮಾಡ್ತಾರಂತೆ.
ಅದಕ್ಕೊಂದು ಸಮಿತಿ ಮಾಡಿದ್ರು. ಸಮಿತಿಯಲ್ಲಿ ಯತ್ನಾಳ್ರಿಲ್ಲ. ಬಿಜಾಪುರ ಜಿಲ್ಲೆ, ವಿಜಯಪುರ ಜಿಲ್ಲೆಯ ಸಮಿತಿಯಲ್ಲಿ ಯತ್ನಾಳ್ರೇ ಇಲ್ಲ. ಯತ್ನಾಳ್ರಿಗೆ ಶರಂಪರ ಸಿಟ್ಟು ಬಂತು, ಈ ಸಮಿತಿ ವಿಜಯೇಂದ್ರ ಸಮಿತಿ ಇದು ಅಂತ. ನೋಡಿ, ಈ ಹೋರಾಟದಲ್ಲೂ ಕೂಡ ಬಿಜೆಪಿಯ ಒಳ ಜಗಳಗಳು ಹೆಂಗೆಂಗೆ ಬಂದ್ವು ಅಂತ. ನಾಳೆ ವಿಜಯಪುರ ಜಿಲ್ಲೆಗೆ ಈ ಸಮಿತಿ ಭೇಟಿ ಕೊಡುತ್ತಂತೆ. ಈಗ ಹಾಕಿದ್ದಾರೆ ರಮೇಶ್ ಜಿಗಜಿಣಗಿ ಅವರ ಹೆಸರು, ಇವ್ರದ್ದು ಯತ್ನಾಳ್ರ ಹೆಸರನ್ನು ಹಾಕಿದ್ದಾರೆ. ಇನ್ನೊಂದು ಕಡೆ ಯತ್ನಾಳ್ರು ಒಂದು ಲೀಗಲ್ ಟೀಮ್ ಮಾಡಿ, ವಕೀಲರ ತಂಡ ಮಾಡಿ ರೈತರಿಗೆ ಉಚಿತ ಕಾನೂನಿನ ನೆರವನ್ನು ಕೊಡ್ತಾರಂತೆ. ಗೋವಿಂದ ಕಾರಜೋಳ್ ಚಿತ್ರದುರ್ಗದ ಸಂಸದರು, ಹರೀಶ್ ಪೂಂಜಾ ಬೆಳ್ತಂಗಡಿಯ ಶಾಸಕರು, ಮಹೇಶ್ ತೆಂಗಿನಕಾಯಿ ಶಾಸಕರು, ಅರುಣ್ ಶಹಾಪುರ್ ಮಾಜಿ MLC, Kalmurudappa BJP ರೈತ ಮೋರ್ಚಾದಿಂದ. ಈಗ ಬಸನಗೌಡ ಯತ್ನಾಳ್, ರಮೇಶ್ ಜಿಗಜಿಣಗಿ, MB Jirali ಇಷ್ಟು ಜನರನ್ನು ಸೇರಿಸ್ಕೊಂಡು ಹೊಸ ಕಮಿಟಿಯನ್ನು ರಚನೆ ಮಾಡಿದ್ದಾರೆ. ರೈತ ಸಮುದಾಯದವರು ಹೇಳ್ತಾ ಇದ್ದಾರಂತೆ, ಈ ವರ್ಷ ನಮಗೆ ದೀಪಾವಳಿ ಇಲ್ಲ ಅಂತ, ನಮ್ಮ ಪಹಣಿಯಿಂದ ವಕ್ಫ್ನ ಹೆಸರು ಹೋಗೋ ತನಕ ನಾವು ದೀಪಾವಳಿನೇ ಮಾಡೋದಿಲ್ಲ ಅಂತ. ನಾಳೆ ಜಿಲ್ಲಾಧಿಕಾರಿ ಕಚೇರಿಗೆ ಮೆರವಣಿಗೆ ಬರ್ತಾರೆ, ಅಹೋರಾತ್ರಿ ಧರಣಿಗೆ ಕೂತ್ಕೊಳ್ತಾರಂತೆ. ಯತ್ನಾಳ್ರ ಸಿಟ್ಟು ಮಾಡ್ಕೊಂಡಿದ್ದು ಕೇಳಿಸ್ಕೊಳ್ಳಿ ಒಂದ್ಸಲ.
ಅದು ವಿಜೇಂದ್ರ ಟೀಮ್. ಅದು ಈಗೆಲ್ಲ ಇದು ಆಗಿ ಮುಗಿದ ಮ್ಯಾಗ ಈ ಒಂದು ಟೀಮ್ ಮಾಡ್ಯಾರ. ಅದಕ್ಕೆ ನಾವು ಲೋಕಸಭಾ ಸದಸ್ಯರು ಈ ಒಂದು ಟೀಮಿಗೆ ಜೊತೆಗೆ ನಾವು ಬಹಿಷ್ಕಾರ ಹಾಕಿದ್ವಿ. ಇಲ್ಲಿ ನಾನು MLA ಇದ್ದೀನಿ, ನಮ್ಮ ಲೋಕಸಭಾ ಸದಸ್ಯರು ಅದಾರ. ನಮ್ಮನ್ನಿಬ್ಬರನ್ನು ಬಿಟ್ಟು ನೀವು ಸಮಿತಿ ಮಾಡ್ತೀರಂದ್ರೆ ನಿಮ್ಮದು ಯಾರು ನಿಜವಾಗಿ ಹೋರಾಟ ಮಾಡಕತ್ತಾರ ಅವ್ನು ತುಳಿದು ಬಿಟ್ಟರೆ ವಿಜಯೇಂದ್ರ ಕಾರ್ಯಕ್ರಮನೇ ತುಳಿ ಕಾರ್ಯಕ್ರಮ ಅಟ್ಟೆ. ಫಸ್ಟ್ ನಾನು ವಕ್ಫ್ ಬಗ್ಗೆ ಪ್ರಾರಂಭ ಮಾಡಿದವನೇ ನಾನು. ಯಾಕೆ ರಾಷ್ಟ್ರೀಯ ನಾಯಕರು ಗಂಭೀರವಾಗಿ ತಗೋಬೇಕು, ತಕ್ಷಣ ವಜಾ ಮಾಡಬೇಕು ವಿಜಯೇಂದ್ರನ.
ಕಾಂಗ್ರೆಸ್ ಬಂದರೆ ಈ ಅಲ್ಪಸಂಖ್ಯಾತರ ಹೆಸರುಗಳಿಗೆ ಎಲ್ಲ ಆಸ್ತಿನೆಲ್ಲ ಬರೆದು ಬಿಡೋದು, ಯಾರು ನೋಡಲ್ಲ, ಯಾರು ರೆಕಾರ್ಡ್ಸ್ ತೆಗಿಯಕ್ಕೆ ಹೋಗಿರ್ತಾರೆ. ಅದರಿಂದ ಕಾಂಗ್ರೆಸ್ಸು ಈ ಅಲ್ಪಸಂಖ್ಯಾತರ ಓಲೈಕೆ ಮಾಡಿಕೊಂಡು ಪ್ರವೃತ್ತಿ ಏನಿದೆ, ಇದರಿಂದ ರಾಜ್ಯದಲ್ಲಿ ಮುಂದೆ ಏನಾದರೂ ಗಲಭೆಗಳಾದರೆ ಅದಕ್ಕೆ ನೇರ ಕಾಂಗ್ರೆಸ್ ಅವರೇ ಆಗ್ತಾರೆ. ರೈತರು ತಿರುಗಿ ಬಿದ್ದರೆ ಈ ಕಾಂಗ್ರೆಸ್ ಅವರು ಧೂಳಿಪಟ ಆಗುತ್ತಾರೆ.
ತಿರುಗಿ ಬೀಳಲ್ರಿ, ಅಷ್ಟು ಖಚಿತವಾಗಿ ಗೊತ್ತಿದೆ. ಇಲ್ಲದೆ ಹೋದರೆ ಇಂಥವೆಲ್ಲ ಯಾರು ಮಾಡ್ತಾರೆ? ತಿರುಗಿ ಬೀಳೋದಿಲ್ಲ, ಖಚಿತವಾಗಿ ಗೊತ್ತಿದೆ. ವಕ್ಫ್ ಅನ್ನುವ ಹೆಸರಿನಲ್ಲಿ ವಕ್ಫ್ ಕಾನೂನು ಇದೆ ಈ ದೇಶದಲ್ಲಿ ಅಂತ ಗೊತ್ತಿಲ್ವ ಯಾರಿಗೂ? ಸುಮ್ಮನೆ ಒಂಚೂರು ವರ್ಕ್ ಮಾಡಿ, ಯಾವ್ಯಾವ ಜಾಗಗಳನ್ನು ವಕ್ಫ್ ತನ್ನದು ತನ್ನದು ಅಂತ ಹೇಳ್ಕೊಂಡು ಬಂದು ನೆನ್ನೆ ತೋರಿಸಿದ್ದೀನಿ. ಬದ್ರುದ್ದೀನ್ ಅಜ್ಮಲ್ ಮಾಜಿ ಸಂಸದ, ಪಾರ್ಲಿಮೆಂಟನ್ನು ವಕ್ಫ್ ಜಮೀನಿನ ಮೇಲೆ ಕಟ್ಟಿದ್ದಾರೆ ಅಂದ್ಬಿಟ್ರು.
ವಸಂತ ವಿಹಾರನಿಂದ ಏರ್ಪೋರ್ಟ್ ತನಕ ಅಷ್ಟೂ ಜಾಗ ವಕ್ಫ್ದು ಅಂತ. How? Because Waqf has reason to believe. ಕಾನೂನಲ್ಲಿ ಕೊಟ್ಟಿರುವಂಥ ಅವಕಾಶ. Waqf has reason to believe. Samajwadi ಪಕ್ಷದ ಇನ್ನೊಬ್ಬ ಸಂಸದರು ಹೇಳಿದ್ರು, ಸಂಸತ್ ಭವನಕ್ಕೆ ಬರುವ ಸಂಸದರು ಬಾಡಿಗೆ ಕೊಟ್ಟು ಕುತ್ಕೋಬೇಕಲ್ಲಿ. ಯಾರಿಗೆ ಬಾಡಿಗೆ ಕೊಡಬೇಕು? ವಕ್ಫ್ ಬೋರ್ಡಿಗೆ ಬಾಡಿಗೆ ಕೊಡಬೇಕು, ಯಾಕಂದ್ರೆ ಅದು ವಕ್ಫ್ ಜಮೀನಿನ ಮೇಲೆ ಕಟ್ಟಿರುವಂಥದ್ದು ಸಂಸತ್ ಭವನ ಅಂತ. ಅಬು ನಜ್ಮಿ ಅಂತ ಸಮಾಜವಾದಿ ಪಕ್ಷದ ಸಂಸದ. ಪ್ರಜಾಪ್ರಭುತ್ವಕ್ಕೆ ಜಯವಾಗಲಿ. ಇನ್ನೊಬ್ಬರು ನಮ್ಮ ಪ್ಯಾನಲ್ನಲ್ಲಿ ಕೂತ್ಕೊಂಡಾಗ ವಿಧಾನಸೌಧ ವಕ್ಫ್ ಲ್ಯಾಂಡ್ ಮೇಲೆ ಕಟ್ಟಿರೋದು ಅಂದರು. ವಿಧಾನಸೌಧ ವಕ್ಫ್ ಲ್ಯಾಂಡ್ ಮೇಲೆ ಕಟ್ಟಿರೋದು ಅಂತ. ವಕ್ಫ್ ಅಂತ ಹೆಂಗೆ ಡಿಸೈಡ್ ಆಗುತ್ತೆ ಅಂತ ಹೇಳಿದೆ ನಿಮಗೆ. 5 ಅಥವಾ 5ಕ್ಕೆ ಹೆಚ್ಚು ವರ್ಷ ಇಸ್ಲಾಮನ್ನು ಫಾಲೋ ಮಾಡಿರೋರು ದಾನವಾಗಿ ಕೊಡಬಹುದು ವಕ್ಫ್ಗೆ ಅಂತ. That is one provision. ಅದನ್ನು ಹೊರತುಪಡಿಸಿ ಯಾವುದಾದ್ರೂ ಜಾಗದಲ್ಲಿ ನಿರಂತರವಾಗಿ ನಮಾಜ್ ನಡೀತಿದೆ ಅಂತ ವಕ್ಫ್ ಬೋರ್ಡಿಗೆ ಅನಿಸಿದರೆ ಅವರು ಅದನ್ನು ನಮ್ಮ ಜಾಗ ಅನ್ನಬಹುದು, ವಕ್ಫ್ ಬೋರ್ಡಿಗೆ ಅನಿಸಿದರೆ. ನೋಡಿ, ನನಗೆ ಜಾತ್ಯತೀತತೆ ಅನ್ನುವ ಶಬ್ದದ ಬಗ್ಗೆನೇ ಯಾಕೆ ನಗು ಬರುತ್ತೆ ಅಂದರೆ, ಒಂದು ಕಡೆ ವಕ್ಫ್ ಬೋರ್ಡ್ ಇದೆ ಈ ಅಧಿಕಾರಗಳೊಂದಿಗೆ, ಇನ್ನೊಂದು ಕಡೆ ಮುಜರಾಯಿ ಇಲಾಖೆ ಇದೆ. ಈ ರಾಜ್ಯದ, ದೇಶದಾದ್ಯಂತ ಇರೋದು, ರಾಜ್ಯದ ಉದಾಹರಣೆ ಕೊಡ್ತಾ ಇದ್ದೀನಿ ಅಷ್ಟೇ. ಈ ರಾಜ್ಯದ ದೇವಸ್ಥಾನಗಳು ಇನ್ನು ಮುಂದೆ ಸರ್ಕಾರದ ಕಂಟ್ರೋಲ್ನಲ್ಲಿರ್ತವೆ ಅಂತ ಘೋಷಣೆ ಮಾಡಿಬಿಟ್ರು. ಆ ದೇವಸ್ಥಾನಗಳಿಗೆ ಆಸ್ತಿ ಇತ್ತು, ಹಿಂದೆ ರಾಜ ಮಹಾರಾಜರು ಮಾಡಿಟ್ಟು ಹೋಗಿದ್ರು ಅದನ್ನು. ಆ ಆಸ್ತಿಗಳು ರೆವಿನ್ಯೂ ಆಸ್ತಿಗಳು, ಕಂದಾಯ ಇಲಾಖೆ ಆಸ್ತಿಗಳು. ಇನ್ನು ಮುಂದೆ ಆ ಆಸ್ತಿಗಳ ವಿಷಯದಲ್ಲಿ ಸರ್ಕಾರ ಏನು ಬೇಕಾದರೂ ನಿರ್ಧಾರ ತಗೋಬಹುದು, ಅವುಗಳನ್ನು ಸೈಟ್ ಮಾಡಿ ಹಂಚಬಹುದು. ಈಗ ಮೂಡ ಹಗರಣದ ಹೇಳಿದ್ನಲ್ಲ ಬ್ರೇಕ್ಕಿಂತ ಮುಂಚೆ, ತಾಯಿ ಚಾಮುಂಡೇಶ್ವರಿ ಎಷ್ಟು ಎಕರೆ ಜಮೀನನ್ನು ಮೂಡ ವಶಪಡಿಸಿಕೊಂಡಿದೆ ಲೆಕ್ಕ ಹಾಕಿ. ಆಯಿತು, ವಶಪಡಿಸಿಕೊಂಡು ಅವುಗಳನ್ನು ಬಡವರಿಗೆ ಕೊಟ್ಟಿದ್ರೆ ಚಾಮುಂಡೇಶ್ವರಿ ಹೆಸರು ಹೇಳ್ಕೊಂಡು ಅವ್ರ ಜೀವನನಾರು ಮಾಡ್ತಿದ್ರಿ. ನುಂಗಿ ನೀರು ಕುಡ್ದವ್ರು ರಾಜಕಾರಣಿಗಳು, ಆ ಆಸ್ತಿ ನುಂಗಿ ನೀರು ಕುಡ್ದವ್ರು ರಾಜಕಾರಣಿಗಳು. ಬಡವರಿಗೆ ಹಂಚಿದ್ರೆ ಆಯ್ತಪ್ಪ, ದೇವಿಯ ಆಸ್ತಿ, ದೇವಸ್ಥಾನದ ಆಸ್ತಿ, ಯಾರೋ ಬಡವರು ತಲೆ ಮೇಲೆ ನೆರಳಾಯ್ತು ಅನ್ನಬಹುದು. ನೋ, ಮಾಡಿದ್ದೇನು? ಮುಜರಾಯಿ ಇಲಾಖೆ, ನಿಮ್ಮ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ದೇವಸ್ಥಾನಗಳು ಮುಜರಾಯಿ ಇಲಾಖೆ ಅಂಡರ್ನಲ್ಲಿದ್ದಾವೆ. ಆ ದೇವಸ್ಥಾನಗಳಿಗೆ ಎಷ್ಟೆಷ್ಟು ಆಸ್ತಿ ಇತ್ತು, ಏನೇನಾಯಿತು, ಎಕರೆಗಟ್ಟಲೆ ಆಸ್ತಿಗಳಿದ್ವು ರೀ, ನೂರಾರು ಕೋಟಿ ಆಸ್ತಿಗಳು. ಏನೇನಾದವು ಆಸ್ತಿಗಳು? ಕೊಡಲಿ ಸರ್ಕಾರ ಲೆಕ್ಕನ. ಯಾವುದೋ ದೇವಸ್ಥಾನದ ಜಾಗದಲ್ಲಿ ಸರ್ಕಾರಿ ಆಸ್ಪತ್ರೆ, ಇನ್ನೆಲ್ಲೋ ಪೊಲೀಸ್ ಸ್ಟೇಷನ್ನು, ತಪ್ಪಲ್ಲಪ್ಪ ಸಾರ್ವಜನಿಕರ ಬಳಕೆಗೆ. ಆಯ್ತಂಗಿದ್ರು ಒಂದು ವಕ್ಫ್ ಆಸ್ತಿಲಿ ಸರ್ಕಾರಿ ಹಾಸ್ಪಿಟಲ್ ಕಟ್ಟಿ, ಒಂದು ವಕ್ಫ್ ಆಸ್ತಿಲಿ ಪೊಲೀಸ್ ಸ್ಟೇಷನ್ ಮಾಡಿ, ಇನ್ನೊಂದು ವಕ್ಫ್ ಆಸ್ತಿಯಲ್ಲಿ ಸಾರ್ವಜನಿಕರ ಉಪಯೋಗಕ್ಕೆ ಪಾರ್ಕ್ ಮಾಡಿ. ಇದೆಯಾ ಅಧಿಕಾರ? ಮಾಡೋಕ್ಕಾಗತ್ತಾ? ಈ ದೇಶವನ್ನು ಜಾತ್ಯತೀತ ದೇಶ ಅಂತ ಕರಿಬೇಕಾ ನಾವು? ಅಳ್ನಾವರ್ ಪೊಲೀಸ್ ಸ್ಟೇಷನ್ನಲ್ಲಿ ಕಾಂಪೌಂಡ್ ಹಾಕಕ್ಕೆ ಬಿಡಲಿಲ್ಲ, ವಕ್ಫ್ ಆಸ್ತಿ ಅದು ಅಂತ.
ಈ ದೇಶನ ಜಾತ್ಯತೀತ ದೇಶ ಅಂತ ಕರಿಬೇಕಾ? ಇಂಥದ್ದೊಂದು ಕಾನೂನಿಗೆ ತಿದ್ದುಪಡಿ ತರೋದಕ್ಕೆ ಹೊರಟ್ರೆ ವಿಪಕ್ಷಗಳ ಹಾರಾಡ್ತಾ ಇರುವ ರೀತಿಯನ್ನು ನೋಡ್ತಾ ಇದ್ದೀರಿ. ಈಗ ನೋಡಿ, ವಿಜಯಪುರದಲ್ಲಿ MB ಪಾಟೀಲರು ಮಾತಾಡಿದ್ರು, ಕೃಷ್ಣ ಬೈರೇಗೌಡರು ಮಾತಾಡಿದ್ರು, ಮತ್ತಾರು ಮಾತಾಡಿದ್ರು, ಜಮೀರ್ ಅಹಮದ್ ಮಾತಾಡಿದ್ರು. ಅವರಿಗೆ ವಿಜಯಪುರದ ಆ ರೈತರ ಇಶ್ಯೂನಷ್ಟೇ ಅಡ್ರೆಸ್ ಮಾಡಬೇಕು. ಆ ರೈತರ ಇಶ್ಯೂ ಅಡ್ರೆಸ್ ಆದರೆ ಸಾಕು. ಅವ್ರಿಗೆ ಗೊತ್ತ್ರಿ, ನಮ್ಮ ಜನ ತಮ್ಮ ಬುಡಕ್ಕೆ ಬಂದಾಗ ತಮ್ಮ ಬುಡದಷ್ಟೇ ಚಿಂತೆ ಮಾಡ್ತಾರೆ, ಸ್ಪಷ್ಟವಾಗಿ ಗೊತ್ತವ್ರಿಗೆ. ಮಾತಾಡಿ ನೋಡೋಣ ವಕ್ಫ್ ಲಾ ಬಗ್ಗೆ. ಕೇಳಿಸ್ಕೊಳ್ಳಿ, ಇವತ್ತು MB Patil ಏನು ಹೇಳಿದ್ರು, ಕೃಷ್ಣ ಬೈರೇಗೌಡರು ಏನು ಹೇಳಿದ್ರು, ಜಮೀರ್ ಅಹಮದ್ ಖಾನ್ ಏನು ಹೇಳಿದ್ರು ಅಂತ.
1973 ಮತ್ತು 74ನೇ ಇಸ್ವಿಯಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಸುಮಾರು ಆಸ್ತಿಗಳು ವಕ್ಫ್ ಆಸ್ತಿಗಳು ಅಂತೇಳಿ ನೋಟಿಫಿಕೇಶನ್ ಮಾಡಿದ್ದಾರೆ. 14,201 ಎಕರೆ ಇವತ್ತು ವಕ್ಫ್ ಆಸ್ತಿ ಅಂತ ನೋಟಿಫಿಕೇಶನ್ ಆಗಿದೆ. ಅವರ ಹೆಸರಿಗೆ ಮ್ಯುಟೇಷನ್ ಆಗಿರೋದು ಮತ್ತು ಅವರ ಪೊಸೆಷನ್ ಅಲ್ಲಿರೋದು ಬರೀ 773 ಎಕರೆ ಮಾತ್ರ. ಕೆಲವು ಆಸ್ತಿಗಳು ಮುಸ್ಲಿಂ ಸಮುದಾಯದ ಹೆಸರಿನಲ್ಲಿದ್ದಾವೆ. 1319 ಎಕರೆ ಯಾವುದೇ ವೈಯಕ್ತಿಕ ಯಾರು ಕೂಡ ಅನುಭೋಗದಲ್ಲಿ ಇಲ್ಲ, ಅದು ಯಾರಿಗೂ ಕೂಡ ಮಂಜೂರು ಆಗಿಲ್ಲ. ಅದು ಮುಸ್ಲಿಂ ಸಮುದಾಯದ ಸಂಸ್ಥೆಗಳ ಹೆಸರಿನಲ್ಲಿದ್ದಾವೆ. ಅಂಥವುಗಳನ್ನು ನಾವು ಇಂಡೀಕರಣ ಮಾಡ್ತಕ್ಕಂಥದ್ದು ಮಾಡ್ಬೋದು, ಅದರಿಂದ ಒಬ್ಬ ರೈತರಿಗೂ ತೊಂದರೆ ಆಗೋದಿಲ್ಲ ಅನ್ನೋದನ್ನು ನಾವು ಚರ್ಚೆ ಮಾಡಿದ್ದೇವೆ. ಸುಮಾರು 11,835 ಎಕರೆ ಉಳುವವನಿಗೆ ಭೂಮಿ ಅನ್ನುವ ಆಕ್ಟ್ ಕಾಯ್ದೆ ಅಡಿ ಸುಮಾರು ರೈತರಿಗೆ ಮಂಜೂರಾಗಿದೆ.
ಈ ಕೇಂದ್ರದಲ್ಲಿ ಏನು ವಕ್ಫ್ ಬಿಲ್ ತರಬೇಕು ಅಂತ ಹೋಗಿದ್ದಾರೆ, ಅದ್ರ ಪೂರ್ವ ತಯಾರಿ ಇದೆಲ್ಲ. ಆ ವಕ್ಫ್ ಬಿಲ್ ಏನಿದೆಯಲ್ಲ ಕೇಂದ್ರ ತರೋದಕ್ಕಿಂತ ಮುಂಚಿತವಾಗಿ ಇದೆಲ್ಲವನ್ನು ಕೂಡ ಒಂದು ವಾತಾವರಣ ಕ್ರಿಯೇಟ್ ಮಾಡಬೇಕು ಅಂತ ಹೋಗಿದ್ದಾರೆ ಅಂತ ನನ್ನ ತಿಳುವಳಿಕೆ ಒಂದು. ಎರಡನೇದು ಮಹಾರಾಷ್ಟ್ರ ಎಲೆಕ್ಷನ್ಸು, ಜಾರ್ಖಂಡ್ ಎಲೆಕ್ಷನ್ಸು, ಇದೆಲ್ಲನೂ ಕೂಡ ಇವತ್ತೊಂದು ದಿವಸ ಇದನ್ನು ಮಾಡ್ತಾ ಇರುವಂಥದ್ದು ರಾಜಕೀಯವಾಗಿ.
ಜಾರ್ಖಂಡ್.
ಇದನ್ನು ಕ್ರೆಡಿಟ್ ತೊಗೊಳಕ್ಕೆ ಯತ್ನಾಳ್ ಆಯಿತು, ಯತ್ನಾಳ್ ನಂತರ ನಿಮ್ಮ ತೇಜಸ್ವಿ ಸೂರ್ಯದಾಯಿತು. ಆ ತೇಜಸ್ವಿ ಸೂರ್ಯ ಆದಮೇಲೆ ಈಗ ಈ ಕಮಿಟಿ, ನಾನು ಜಿಲ್ಲಾಧಿಕಾರಿಗೆ ಹೇಳ್ಬಿಟ್ಟಿದ್ದೀನಿ, ಅವ್ರ ಕಮಿಟಿಗೆ ಸ್ವಾಗತ ಮಾಡ್ರಿ, ಒಳ್ಳೆ ತಿಂಡಿ ಕೊಡಿಸ್ರಿ. ಈ ಏನು ತಹಶೀಲ್ದಾರು ವಿತೌಟ್ ನೋಟಿಸು, ಏನು ವಿತೌಟ್ ನೋಟಿಸ್ ಕೊಡ್ಲಾರ್ದು ಏನು ಮಾಡಿದಾನಲ್ಲ, ಇವತ್ತು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದ್ದೀವಿ. ಆ ತಹಶೀಲ್ದಾರ್ ಮೇಲೆ ಕ್ರಮ ತಗೊಳ್ಳೋಕ್ಕೆ ಕಾನೂನು ಸಚಿವರು ಮುಖ್ಯಮಂತ್ರಿಗಳಿಗೆ ಇವತ್ತು ದಿವಸ ಎಲ್ಲ ರೆಕಮೆಂಡ್ ಮಾಡಿದ್ದೀವಿ.
ಈ ತೇಜಸ್ವಿ ಸೂರ್ಯಗೂ ಮತ್ತು ಯತ್ನಾಳ್ ಅವ್ರಿಗೆ ಹೇಳೋದು, ಈಗ ಮುಜರಾದಲ್ಲ ಇದೇ ಥರ ವಫಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆಯಲ್ಲ, ಅದೇ ಥರ ಮುಜರಾದಲ್ಲೂ ಎನ್ಕ್ರೋಚ್ಮೆಂಟ್ ಆಗಿದೆ. 36,000 ಎಕರೆದಲ್ಲಿ 800 ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ. ಅದು ಹೆಂಗೆ ತೆಗಿಯತ್ತೆ ನೋಡಿ ಅದು. ಈಗ ನಾನು ಏನು ವಫ್ ಆಸ್ತಿ 1,12,000ದಲ್ಲಿ ಇನ್ನು ಉಳಿದಿರೋದು 23,000 ಎಕರೆ ಉಳಿದಿದೆಲ್ಲ, ಅದಕ್ಕೆ ಉಳಿಸ್ಕೊಳ್ಳೋ ಅಂತ ನಾನು ಪ್ರಯತ್ನ ಮಾಡ್ತಾ ಇರೋದು.
ಜಮೀರ್ ಅಹಮದ್ ಮುಜರಾಯಿ ಇಲಾಖೆದು ಹೇಳ್ತಾ ಇದ್ದಾರೆ. ಮುಜರಾಯಿ ಇಲಾಖೆಯ ಮೇಲೆ ನಮ್ದು ಹಿಡಿತ ಇಲ್ಲ ಸ್ವಾಮಿ, ಇಲ್ಲ ಹಿಡಿತ. ಸರ್ಕಾರ ನೀವು ನಿಮ್ಮ ಹಿಡಿತ ಇದೆ, ನೀವು ನಿರ್ಧಾರ ಮಾಡ್ಬೋದು ಮುಜರಾಯಿ ಇಲಾಖೆಯ ಜಮೀನನ್ನು ಏನೇನು ಮಾಡ್ಬೋದು, ಅದರಲ್ಲಿ ಏನೇನು ಮಾಡಬಹುದು. ಹಾಗೆಲ್ಲ ಮಾಡಿ ದೇವಸ್ಥಾನದ ಜಮೀನುಗಳನ್ನೆಲ್ಲ ನುಂಗಿ ನೀರು ಕುಡಿದು ಈಗ ನಾವು ದೇವಸ್ಥಾನಕ್ಕೆ ಎಣ್ಣೆ ಬತ್ತಿಗೆ ದುಡ್ಡು ಕೊಡ್ತಾ ಇದ್ದೀವಿ, ಊದುಬತ್ತಿಗೆ ದುಡ್ಡು ಕೊಡ್ತಾ ಇದ್ದೀವಿ, ಪೂಜಾರಿಗಳಿಗೆ ತಸ್ತಿ ಕೊಡ್ತಾ ಇದ್ದೀರಿ ಅಂತ ಎದೆ ತಟ್ಕೊಂಡು ಮೀಸೆ ತಿರುಕೊಳ್ಳೋರು ನೀವು. ದೇವಸ್ಥಾನದ ಜಮೀನು ದೇವಸ್ಥಾನಗಳಿಗೆ ಉಳಿದಿದ್ದರೆ ಇವತ್ತು ಆ ಪರಿಸ್ಥಿತಿ ಯಾಕೆ ಬರ್ತಿತ್ತು? ಜಾತ್ಯತೀತತೆಗೆ ಜಯವಾಗಲಿ, ಜಾತ್ಯತೀತತೆಗೆ ಜಯವಾಗಲಿ. ಕೃಷ್ಣ ಬೈರೇಗೌಡರು ಹೇಳಿದ್ರು 14,000 ಎಷ್ಟೋ 14,200 ಚಿಲ್ಲರೆ ಎಕರೆ ಜಮೀನು ವಕ್ಫುದು ಅಂತ. ಒಂದು ಸಲ ಧೈರ್ಯ ಮಾಡಿ ಕೇಳ್ರಿ, 14,231 ಎಕರೆ ಏನು, 14,201 ಎಕರೆ ಯಾರ್ಯಾರಪ್ಪ ಅವರು ವಿಜಯಪುರ ಜಿಲ್ಲೆಯಲ್ಲಿ ತಮಗೆ ದಾನ ಕೊಟ್ಟವರು? ವಕ್ಫ್ ಹೆಸರಿಗೆ ನೋಟಿಫಿಕೇಷನ್ ಆಗಿದೆ ಅಂದ್ರಲ್ಲ, ಯಾರ್ಯಾರು ಅವ್ರು ದಾನ ಕೊಟ್ಟವರು? 14,201 ಎಕರೆ ಜಮೀನನ್ನು 1974ರಲ್ಲಿ ದಾನ ಕೊಟ್ಟವರ ಕುಟುಂಬಗಳ ಇರ್ಬೋದು, ಅವ್ರಿಗೊಂದು ಬಹಿರಂಗ ಸನ್ಮಾನ ಮಾಡ್ಬೇಕ್ರಿ. ಅಷ್ಟು ದೊಡ್ಡ ಜಮೀನನ್ನು ದಾನ ಅದು ಹೆಂಗೆ ಬಂತು ವಕ್ಫಿಗೆ? ನೋಟಿಫಿಕೇಷನ್ ಆಗಿದೆ ಅನ್ನೋದ್ರಿಂದ ಮುಂದಿನ ಕತೆ ಎಲ್ಲ ಹೇಳೋದು. ಹೆಂಗಾಯ್ತು ನೋಟಿಫಿಕೇಷನ್ನು? ಆ ಕತೆ ಬೇಕಲ್ಲ. ಅದನ್ನೇ ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರು ಕೇಳ್ತಾ ಇರೋದು. ಅಲ್ಲಾಗ ಆಸ್ತಿ ಮಾಡೋದು ಒಂದೇ ಕೆಲಸನ ಅಂತ ಕೇಂದ್ರ ಸಚಿವರು ಕೇಳಿರೋದು, ಕೇಳಿಸ್ಕೊಳ್ಳಿ.
ಅಲ್ಲ ಆಸ್ತಿ ಮಾಡೋದು ಒಂದೇ ಕೆಲಸ ಇತ್ತಂತನ ಏನಂಗೆ ಮಾತಾಡಿದರೆ ಇವರಿಗೆ ಬೇಕಂತ ಅಲ್ಲಾನ ಹೆಸರು ಹೇಳ್ತಾರೆ. ಬರುವಂಥ ದಿವಸಗಳಲ್ಲಿ ಎಲ್ಲಿ ತಮ್ಮ ಅಧಿಕಾರ ಕಮ್ಮಿ ಆಗ್ತದೆ ಅನ್ನುವಂಥ ಭಯದಿಂದ ಇದ್ದ ಬಿದ್ದ ಆಸ್ತಿಯನ್ನೆಲ್ಲ ತಮ್ಮ ಹೆಸರಿಗೆ ಮಾಡಿಕೊಳ್ಳುವಂಥ ಕ್ರಿಮಿನಲ್ ತರಾತುರಿಯಲ್ಲಿ ಇದ್ದಾರೆ. ರಾಜ್ಯ ಸರ್ಕಾರನೂ BJPಯ ಗಟ್ಟಿಯಾದ ಹೇಳಿಕೆ ಬಂದಿರಲಿಲ್ಲ ಅಂದರೆ ಚುನಾವಣೆಗಳು ಮಹಾರಾಷ್ಟ್ರ ಮತ್ತು ಇಲ್ಲೂ ಬೈ ಎಲೆಕ್ಷನ್ ಇರಲಿಲ್ಲ ಅಂದ್ರೆ ಇದನ್ನು ಯಾವುದೇ ರೀತಿ ಕ್ರಮ ತೆಗೆದುಕೊಳ್ತಿರಲಿಲ್ಲ. ಕಾಂಗ್ರೆಸ್ ಪಾರ್ಟಿ ಈ ಮುಸ್ಲಿಂ ಮತಾಂಧ ಶಕ್ತಿಗಳ ತುಷ್ಟೀಕರಣ ಮಾಡ್ತಾ ಇದೆ ಅನ್ನೋದು ಇದರಿಂದ ಸ್ಪಷ್ಟ ಆಗ್ತದೆ. ಆ ದೇವಸ್ಥಾನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ಇವ್ರು ಯಾರು ದೇವಸ್ಥಾನಕ್ಕೆ ನೋಟಿಸ್ ಕೊಡೋರು? ಅಳ್ನಾವರದಲ್ಲಿ ಒಂದು ಘಟನೆ ನಡೆದಿತ್ತು. ಆ ಪೊಲೀಸ್ ಸ್ಟೇಷನ್ ಜಾಗಕ್ಕೆ ಅವ್ರು ಕಂಪೌಂಡ್ ಹಾಕ್ಕೊಳಕ್ಕೆ ಬಿಟ್ಟಿಲ್ಲ. ಯಾಕಂದರೆ ಈ ಜಾಗ ನಮ್ಮದು ಅಂತ ಹೇಳ್ತಾರೆ. ಪೊಲೀಸ್ ಸ್ಟೇಷನ್ ಇದ್ದು ಇಂಥ ಅಸಹಾಯಕರಾಗಿದ್ದಾರೆ ಪೊಲೀಸರು, ಏನೂ ಮಾಡ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ ಬೆಂಗಳೂರಿನ ವಿಂಡ್ಸನ್ ಮ್ಯಾನರ್ ಹೋಟೆಲ್ ನಮ್ದು ಅಂತ ಹೇಳ್ಯಾರ ಅವರು, ನೋಟಿಸ್ ಕೊಟ್ಟರು ಅವ್ರಿಗೆ ವಕ್ಫ್ ಪ್ರಾಪರ್ಟಿ ಅಂತ. ಬಿಜಾಪುರದಲ್ಲಂತೂ ದೊಡ್ಡ ಪ್ರಮಾಣದಲ್ಲಿ ಇದೊಂದು ಹಾವಳಿ ಇದ್ದಂಗೆ ಎದ್ಬಿಟ್ಟದು. ಇಲ್ಲಿ ಉಪ್ಪಿನ ಬೆಟಗೇರಿಯಲ್ಲಿ ನೋಟಿಸ್ ಕೊಟ್ಟಿದ್ದಾರೆ.
ಹೀಗೆ ನಡ್ಕೊಂಡು ಹೋಗೋದು. ಪ್ರಶ್ನೆ ಕೇಳಿದ್ರು ಕೋಮುವಾದಿಗಳು ಅನ್ನಿಸ್ಕೊಂಡ್ಬಿಡ್ತಾರೆ. ಜನ ಬದಲಾಗೋ ತನಕ ವ್ಯವಸ್ಥೆ ಬದಲಾಗೋದಿಲ್ಲ, ತಿಳ್ಕೊಂಬಿಡಿ. ಈ ಮಹಾರಾಷ್ಟ್ರ ಎಲೆಕ್ಷನ್ ಅಂತೆ, ಜಾರ್ಖಂಡ್ ಎಲೆಕ್ಷನ್ ಅಂತೆ, ಕರ್ನಾಟಕದ 3 ಎಲೆಕ್ಷನ್ 5 ವರ್ಷಕ್ಕೊಂದ್ಸಲ ಬರ್ತಾವ್ರಿ ಇವು, don't worry, ಬರ್ತಿರ್ತವೆ. ಫೈನಲಿ ದೇಶ ಅಲ್ಲ ಉಳಿಬೇಕಾಗಿರೋದು, ದೇಶ. ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ Suvarna News.